ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಮ್ಮೆ ನಮಾಜ್ ನಿರ್ವಹಿಸುತ್ತಾ ಇರುವಾಗ ಇಬ್ನ್ ಅಬ್ಬಾಸ್ ರದಿಯಲ್ಲಾಹು ಅನ್ಹು ಎಡಭಾಗದಲ್ಲಿ ಬಂದು ನಿಂತರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಇಸ್ಲಾಂನ ಕ್ರಮ ಪ್ರಕಾರ, ಶಾಫಿ ನಿಯಮದ ಕ್ರಮ ಪ್ರಕಾರ ಬಲಭಾಗದಲ್ಲಿ ಬಂದು ನಿಲ್ಬೇಕು. ಆದರೆ ಇಬ್ನ್ ಅಬ್ಬಾಸ್ ರದಿಯಲ್ಲಾಹು ಅನ್ಹು ಎಡಭಾಗದಲ್ಲಿ ಬಂದು ನಿಂತರು. ಆಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಇಬ್ನ್ ಅಬ್ಬಾಸ್ ರದಿಯಲ್ಲಾಹು ಅನ್ಹು ಕಿವಿಯನ್ನು ಹಿಡಿದು ಬಲಭಾಗಕ್ಕೆ ಮಾಡಿದರು. ಮಅಮೂಮ್ ಗೊತ್ತಿಲ್ಲದೆ ಎಡಭಾಗದಲ್ಲಿ ನಿಂತರೆ ಅವರನ್ನು ಬಲಭಾಗಕ್ಕೆ ತರಬೇಕು ಎಂಬುದರ ವಿಚಾರವನ್ನು, ಎಂಬುದರ ಪಾಠ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಮೂಲಕ ಜನರಿಗೆ ತಿಳಿಪಡಿಸ್ತಾ ಇದ್ರು. ನಮಾಜ್ ನಿರ್ವಹಿಸುವ ಚಾಪೆಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮಿಸ್ವಾಕ್ ಹಾಗೂ ಬಾಚಣಿಗೆಯನ್ನು ಇಡ್ತಾ ಇದ್ರು. ಕಾರಣ, ಅಲ್ಲಾಹನ ಜೊತೆಯಿನ ಸಂಭಾಷಣೆ ವೇಳೆ ಶುಚಿತ್ವವನ್ನು ಪಾಲಿಸಬೇಕು. ನಮಾಜ್ ಮುಗಿದ ನಂತರ 3 ಬಾರಿ ಅಸ್ತಗ್ಫಿರುಲ್ಲಾಹ್ ಎಂದು ಹೇಳ್ತಾ ಇದ್ರು. ನಂತರ ಬಲಗೈ ಮೂಲಕ ಹಣೆಯನ್ನು ಸವರ್ತಾ ಇದ್ರು. ನಂತರ ದಿಕ್ರಗಳನ್ನು ಹೇಳುವರು. ಇದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ರೀತಿಯಾಗಿತ್ತು. ಅದೇ ರೀತಿ ಈಗ ವ್ರತಾನುಷ್ಠಾನ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವ್ರತವ ಹೇಗೆ ಅನ್ನುವಂತಹದ್ದು ಕೂಡ ನಾವು ಇಲ್ಲಿ ಕೇಳಬೇಕು. ವ್ರತಾನುಷ್ಠಾನ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಹಳ ಇಷ್ಟವಾಗಿತ್ತು. ಉಮ್ಮು ಸಲಮಾ ರದಿಯಲ್ಲಾಹು ಅನ್ಹಾ ಹೇಳ್ತಾರೆ, ಪ್ರವಾದಿಯವರು 2 ತಿಂಗಳು ನಿರಂತರ ಉಪವಾಸ ಆಚರಿಸ್ತಾ ಇದ್ರು. 2 ತಿಂಗಳು ನಿರಂತರವಾಗಿ ಉಪವಾಸವನ್ನು ಆಚರಿಸ್ತಾ ಇದ್ರು. ರಮಜಾನ್ನ ನಂತರ ಯಾವ ವ್ರತಕ್ಕೆ ಮಹತ್ವ ಎಂದು ಕೇಳಿದಾಗ ಶಾಬಾನ್ ಎಂದು ಉತ್ತರಿಸಿದರು. ರಜಬ್, ಶಾಬಾನ್, ರಮಲಾನ್ ಎಂಬ 3 ತಿಂಗಳುಗಳಲ್ಲಿ ವ್ರತಾನುಷ್ಠಾನ ವಿಶೇಷ ಸುನ್ನತಾಗಿದೆ. ಅಂದರೆ ನಿರಂತರವಾಗಿ ಎಡೆಮುರಿಯದೇ ನಿರ್ವಹಿಸುವುದು ಸುನ್ನತಾಗಿದೆ. ಅದೇ ಸಂದರ್ಭಗಳಲ್ಲಿ ಶಾಬಾನ್ನ ಮಧ್ಯದಿಂದ ನಾವು ನಮಾಜನ್ನು ಹಿಡಿದು ಬರುವುದು ಅದು ಸಲ್ಲದು ಅನ್ನುವಂತಹ ಒಂದು ಏನು ಚರ್ಚೆ ಫಿಖ್ನ ಗ್ರಂಥಗಳಲ್ಲಿ ಇವೆ. ಆದರೆ ಕಂಟಿನ್ಯೂ ಆಗಿ 2 ತಿಂಗಳು ನಮ್ಮ ಉಪವಾಸಗಳನ್ನು ಹಿಡಿದು ರಂಜಾನ್ಗೆ ಬರುವ ಅಂತ ಏನಿದೆ, ರಂಜಾನ್ಗೆ ಬರುವಾಗ ಆ ರೀತಿಯಾಗಿ ನಾವು ಏನು ಉಪವಾಸವನ್ನು ಹಿಡಿಯಬಹುದಾಗಿ ಉಲ್ಲೇಖಿಸಲ್ಪಟ್ಟಿವೆ. ಅದೇ ರೀತಿ ಈದುಲ್ ಫಿತ್ರ್ ನಂತರದ 6 ದಿನಗಳ ಉಪವಾಸ ಮಹತ್ವದುಳ್ಳದಾಗಿದೆ. ಇವೆಲ್ಲವೂ ಒಟ್ಟುಗೂಡಿಸಿ 96 ದಿನದ ಉಪವಾಸ ಎಂಬ ಪ್ರಯೋಗಗಳು ಕಾಣಲು ಸಾಧ್ಯ. ಹಳೆಯ ಕಾಲದಲ್ಲಿ ಅನೇಕ ಜನರು ಈ ರೀತಿ ವ್ರತಾನುಷ್ಠಾನ ಮಾಡ್ತಾ ಇದ್ರು. ಅವರನ್ನು ಅನುಕರಿಸಿ ನಾವು ಕೂಡ ವ್ರತಾನುಷ್ಠಾನ ಮಾಡಬೇಕಾದ ಅಗತ್ಯತೆ ಇದೆ. ಸಮಾಜದಲ್ಲಿ ಸುಖ ಹಾಗೂ ನೆಮ್ಮದಿ ಸಿಗಲು ಉಪವಾಸ ಕಾರಣವಾಗಬಹುದು. ಪ್ರತಿ ತಿಂಗಳು 3 ದಿನ ವ್ರತ ಹಿಡಿದರೆ 1 ವರ್ಷ ಪೂರ್ತಿ ವ್ರತಾನುಷ್ಠಾನ ಮಾಡಿದಂತೆ ಆಯಿಷಾ ರದಿಯಲ್ಲಾಹು ಅನ್ಹು ಹೇಳುತ್ತಾರೆ. ಪ್ರವಾದಿಯವರು ಪ್ರತಿ ತಿಂಗಳ 13, 14, 15ನೇ ದಿನ, ಅಂದರೆ ಪೂರ್ಣಚಂದ್ರ ಬರುವಂತಹ ಒಂದು ಸಮಯ ಅದು. ಅದೇ ರೀತಿ ಸೋಮವಾರ ಮತ್ತು ಗುರುವಾರ ಕೂಡ ವ್ರತ ಹಿಡಿಯುತ್ತಿದ್ದರು. ಸೋಮವಾರ ಮತ್ತು ಗುರುವಾರದ ಉಪವಾಸದ ಕುರಿತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಆ ದಿನ ವಿಶ್ವಾಸಿಗಳ ಕರ್ಮಗಳನ್ನು ಸ್ವೀಕರಿಸಲಾಗುತ್ತದೆ, ಅದರಿಂದ ಆ ದಿನ ನಾನು ಕೂಡ ಉಪವಾಸ ಹಿಡಿಯುತ್ತೇನೆ. ಈ ಎರಡು ದಿನಗಳಿಗೆ ತುಂಬ ಮಹತ್ವವಿದೆ. ನಮ್ಮ ಸತ್ಕರ್ಮಗಳನ್ನು ಸ್ವೀಕರಿಸಿ ಪಾಪಗಳನ್ನು ಮನ್ನಿಸುವ ದಿನಗಳಾಗಿವೆ. ಒಂದು ಹದೀತ್ನಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಈ ದಿನ ಸ್ವರ್ಗದ ಬಾಗಿಲು ತೆರೆಯುತ್ತದೆ. ಅಲ್ಲಾಹನೊಂದಿಗೆ ಶಿರ್ಕ್ ಮಾಡಿದವನು ಹಾಗೂ ತನ್ನ ಸಹೋದರನೊಂದಿಗೆ ಕೋಪ ಮಾಡಿಕೊಂಡವನ ಹೊರತು ಎಲ್ಲರಿಗೂ ಅಲ್ಲಾಹನು ಕ್ಷಮಿಸುವನು. ಶುಕ್ರವಾರ ಮಾತ್ರ ವ್ರತಾನುಷ್ಠಾನಗೈಯುವುದರ ಒಳ್ಳೆಯದಲ್ಲ. ಶುಕ್ರವಾರ ಮಾತ್ರ ವ್ರತಾನುಷ್ಠಾನಗೈಯುವುದು ಒಳ್ಳೆಯದಲ್ಲ, ಅದು ಕರಾಹತ್ತಾಗಿದೆ. ಕಾರಣ ಶುಕ್ರವಾರ ವಿಶ್ವಾಸಿಗಳ ಹಬ್ಬದ ದಿನವಾಗಿದೆ. ಪ್ರತಿದಿನ ಉಪವಾಸ ಅನುಷ್ಠಾನ ಮಾಡುವವರು ಶುಕ್ರವಾರ ಮಾಡುವುದಕ್ಕೆ ಅಡ್ಡಿ ಇಲ್ಲ. ಇನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಜನ್ಮದಿನಾಚರಣೆ ಎಂದು ಉಪವಾಸ ಹಿಡಿಯಬಹುದೇ ಅನ್ನುವಂತಹ ಒಂದು ಚರ್ಚೆ ಇದೆ ಫಿಕ್ಹ್ನಲ್ಲಿ. ಅಲ್ಲೂ ಕೂಡ ಹಿಡಿಯಬಾರದಾಗಿ ಇದೆ. ಯಾಕಂತ ಹೇಳಿದರೆ ಅದು ಒಂದು ಸೆಲೆಬ್ರೇಷನ್ನ ದಿನ, ಅದೊಂದು ಆಚರಣೆಯ ದಿನ. ಆಚರಣೆಯ ದಿನ ಬರುವಾಗ ನಾವು ಸೌಮುಗಳನ್ನು ಹಿಡಿದರೆ ಅದು ಏನಾಗುತ್ತೆ ಅಂತ ಹೇಳಿದರೆ ಅದು ಆಚರಣೆಗಳಿಗೆ ಅದು ಪರಿಣಾಮ ಬೀರುತ್ತೆ, ಆಚರಣೆಗಳ ಒಂದು ನಿಷ್ಕ್ರಿಯತೆಗೆ ಅದು ಪರಿಣಾಮ ಬೀರುತ್ತೆ ಎಂಬುದಾಗಿರುವಂತಹ ಒಂದು ಚಿಂತನೆಯಿಂದ ಅವುಗಳ ವಿರೋಧವಾಗಿ ಚರ್ಚೆಗಳು ಕಾಣಬಹುದು ಫಿಕ್ಹ್ ಗ್ರಂಥಗಳಲ್ಲಿ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮೊಹರಂ 9, 10 ದಿನಗಳಲ್ಲಿನ ಉಪವಾಸವನ್ನು ಹಿಡಿತಾ ಇದ್ರು. ಆ ದಿನಗಳಲ್ಲಿ ವ್ರತಾನುಷ್ಠಾನಗೈದರೆ ಆ ವರ್ಷದ ಎಲ್ಲ ಪಾಪಗಳನ್ನು ಅಲ್ಲಾಹನು ಮನ್ನಿಸುವನು. ಆ ದಿನ ಕುಟುಂಬಸ್ಥರಿಗೆ ಒಳ್ಳೆಯ ಆಹಾರವನ್ನು ಮಾಡಿಕೊಟ್ಟರೆ ಆ ವರ್ಷ ಪೂರ್ತಿ ಅಲ್ಲಾಹನು ನಮ್ಮ ಆಹಾರವನ್ನು ಉತ್ತಮಗೊಳಿಸುವನೆಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಅದರಿಂದಲೇ ಒಳ್ಳೆ ಒಳ್ಳೆ ಆಹಾರಗಳನ್ನೆಲ್ಲ ಆ ದಿನ ನಾವು ಕೊಡುವುದಾಗಿ ಕಾಣಬಹುದು. ಪ್ರವಾದಿಯವರು ಉಪವಾಸವನ್ನು ಅಂದರೆ ವಿಸಾಲ್ ಉಪವಾಸವನ್ನು ಆಚರಿಸುತ್ತಿದ್ದರು. ಆದರೆ ನಮಗೆ ನಾವು ಆ ರೀತಿ ನಾವು ಮಾಡಬಾರದಾಗಿ ಏನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರತ್ಯೇಕ ನಿದರ್ಶನ ಇದೆ. ಯಾಕಂತ ಹೇಳಿದರೆ ವಿಸಾಲ್ ಅಂತ ಹೇಳಿದರೆ ಕಂಟಿನ್ಯೂ ಆಗಿ ಉಪವಾಸ ಇಡುವಂಥದ್ದು ವಿಸಾಲ್. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅವುಗಳಿಗೆ ಹೆಚ್ಚು ಇದು ಕೊಡ್ತಾ ಇರಲಿಲ್ಲ. ಒಂದು ದಿನ ಬಿಟ್ಟು ಒಂದೊಂದು ದಿನ ಗ್ಯಾಪ್ ಕೊಟ್ಟು ಆಚರಿಸುವಂತಹ ವ್ರತಗಳೇನಿವೆ ಅವುಗಳಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೊಟ್ಟಿದ್ದಾರೆ. ದಾವೂದ್ ನಬಿ ಅಲೈಹಿ ಸಲಾತು ವಸ್ಸಲಾಂ ಅವರ ಪ್ರಾರ್ಥನೆ ಸೌಮ್ ಅದಾಗಿತ್ತು ಅಥವಾ ವ್ರತ ಶೈಲಿ ಅದಾಗಿತ್ತು. ಅವುಗಳನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೆಚ್ಚು ಇಷ್ಟಪಟ್ಟು ಅದನ್ನು ಎಂಕರೇಜ್ ಮಾಡ್ತಾ ಇದ್ರು. ಸಮುದಾಯಕ್ಕೆ ಆ ರೀತಿಯಾಗಿ ಏನು ಉಪವಾಸವನ್ನು ಆಚರಿಸುವುದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳ್ತಾ ಇದ್ರು. ಒಂದು ದಿನ ಬಿಟ್ಟು ವ್ರತಾನುಷ್ಠಾನ ಕುರಿತು ಕೇಳಿದೆ, ಇದು ನನ್ನ ಸಹೋದರ ದಾವೂದ್ ನಬಿ ಅಲೈಹಿ ಸಲಾತು ವಸ್ಸಲಾಮರ ಉಪವಾಸವಾಗಿದೆ, ಅಲ್ಲಾಹನು ಅದಕ್ಕಿರುವ ಶಕ್ತಿ ನಿಮಗೆ ನೀಡಲಿ ಎಂದು ಪ್ರಾರ್ಥಿಸ್ತಾ ಇದ್ರು. ಸೋಮವಾರದ ಉಪವಾಸದ ಕುರಿತು ಕೇಳಿದಾಗ ನಾನು ಜನಿಸಿದ ದಿನ ಅದು ಎಂದಾಗಿತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಉತ್ತರ. ಎಲ್ಲ ತಿಂಗಳು 3 ದಿನವಾದರೂ ವ್ರತಾನುಷ್ಠಾನಗೈಯುವುದು ಉತ್ತಮವಾಗಿದೆ. ಅರಫಾ ದಿನದ ಉಪವಾಸ ಹಿಡಿದರೆ ಕಳೆದು ಹೋದ ಒಂದು ವರ್ಷದ ಹಾಗೂ ಬರಲಿರುವ ಮುಂಬರುವ ಒಂದು ವರ್ಷದ ಪಾಪಗಳನ್ನು ಮನ್ನಿಸಲ್ಪಡುತ್ತದೆ ಎಂದಿದ್ದರು. ಹೀಗೆ ಹಲವಾರು ಸುನ್ನತ್ಗಳು ಉಪವಾಸಗಳಲ್ಲಿವೆ.
ಖರ್ಜೂರ ಮತ್ತು ನೀರನ್ನು ಬಳಸಿ ಇಫ್ತಾರ್ ಮಾಡುವುದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ಇಷ್ಟ. ಉಪವಾಸದ ನಂತರ ಅಲ್ಲಾಹನನ್ನು ಸ್ತುತಿಸಿ, ಅಲ್ಲಾಹನೇ ನಿನಗೋಸ್ಕರ ವ್ರತಾನುಷ್ಠಾನಗೈದಿದ್ದೇನೆ, ನೀನು ನೀಡಿದ ಆಹಾರದಿಂದ ಉಪವಾಸ ತೊರೆದೆ ಎಂದು ಪ್ರಾರ್ಥಿಸ್ತಾ ಇದ್ದರು. ಅಲ್ಲಾಹುಮ್ಮ ಲಕ ಸುಮ್ತು ಅಲಾ ರಿಸ್ಕಿಕ ಅಫ್ತರ್ತು ذهب اللಮ ವಬ್ತಲ್ಲತಿಲ್ ಉರೂಕು ವಸಬತಲ್ ಅಜ್ರು ಇನ್ಶಾ ಅಲ್ಲಾಹ್ ಅನ್ನುವಂತಹ ದುವಾ ಈ ವ್ರತಾನುಷ್ಠಾನ, ನಾವು ವ್ರತವನ್ನು ತೆರೆಯುವ ವೇಳೆ ಸುನ್ನತಿದೆ ಎಂದು ಹದೀತ್ಗಳಲ್ಲಿ ಉಲ್ಲೇಖಿಸಲ್ಪಟ್ಟಿವೆ. ಸೊ ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರ್ಆನ್ ಪಾರಾಯಣದ ಬಗ್ಗೆ ಕೇಳುವಾಗ ಉಮ್ಮು ಸಲಮರದನ್ನು ಹೇಳ್ತಾರೆ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರ್ಆನ್ ಪಾರಾಯಣ ಬಹಳ ಕೇಳಲು ಬಹಳ ಇಂಪಾಗಿತ್ತು. ಅಕ್ಷರಗಳನ್ನು ಸ್ಪಷ್ಟವಾಗಿ ಸ್ಫುಟವಾಗಿ ಓದ್ತಾ ಇದ್ರು. ಸೂಕ್ತಗಳ ನಡುವೆ ಕಾಲಾವಕಾಶವಿರುತ್ತಿತ್ತು. ಪ್ರವಾದಿಯವರ ಕುರ್ಆನ್ ಪಾರಾಯಣದ ಕುರಿತು ಆಯಿಷಾ ರದಿಯಲ್ಲಾಹು ಅನ್ಹಾರಲ್ಲಿ ಕೇಳಿದಾಗ ಕೆಲವೊಮ್ಮೆ ಜೋರಾಗಿ ಕೆಲವೊಮ್ಮೆ ಮೆಲುದನಿಯಲ್ಲಿ ಓದ್ತಾ ಇದ್ರು ಎಂದರು. ರಾತ್ರಿಯ ನಮಾಜಿನಲ್ಲಿ ಶಬ್ದ ಕಡಿಮೆ ಮಾಡುವುದು ಉತ್ತಮ, ಸಂದರ್ಭಾನುಸಾರ ಶಬ್ದವನ್ನು ನಿಯಂತ್ರಿಸಬೇಕು ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಈ ಮೂಲಕ ನಮಗೆ ಕಲಿಸಿಕೊಡ್ತಾ ಇದ್ದಾರೆ. ಇಮಾಮ್ ಇಬ್ನ್ ಹಜರ್ ಹೈತಮಿ ರಲಿಯಲ್ಲಾಹು ಅನ್ನರವರು ಭಯಭಕ್ತಿ ಮೂಡಿಸುವ ರೀತಿಯಲ್ಲಿ ಓದುವುದು ಉತ್ತಮ ಎಂದು ಹೇಳುತ್ತಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕುರ್ಆನ್ ದೀರ್ಘವಾಗಿ ಓದ್ತಾ ಇದ್ರು. ರಾತ್ರಿ ಸಮಯದಲ್ಲಿ ಅತಿಯಾಗಿ ಕುರ್ಆನ್ ಓದ್ತಾ ಇದ್ರು. ಉಮ್ಮು ಹಾನಿ ರಲಿಯಲ್ಲಾಹು ಅನ್ಹು ಹೇಳ್ತಾರೆ, ನಾನು ರಾತ್ರಿ ಮಲಗುವಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರ್ಆನ್ ಪಾರಾಯಣ ಕೇಳುತ್ತಿತ್ತು. ವಾಹನದಲ್ಲಿ ಸಂಚರಿಸುವಾಗ ಕುರ್ಆನ್ ಪಾರಾಯಣಗೈಯುತ್ತಿದ್ದರು. ಒಮ್ಮೆ ಅವರು ಒಂಟೆಯಲ್ಲಿ ಸಂಚರಿಸುವಾಗ ಸೂರತುಲ್ ಫತಹ್ ಪಾರಾಯಣಗೈಯುವುದನ್ನು ಸಹಾಬಿಗಳು ಸ್ಮರಿಸುತ್ತಾರೆ. ಕುರ್ಆನ್ ಪಾರಾಯಣ ಕೇಳುವುದು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಇಷ್ಟವಾಗಿತ್ತು. ಇಬ್ನ್ ಮಸ್ಊದ್ ರಲಿಯಲ್ಲಾಹು ಅನ್ಹು ತನ್ನ ಶಿಷ್ಯರನ್ನು ಕರೆಸಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಇಂತಿಷ್ಟು ಆಯತುಗಳಂತೆ ಓದಿಸ್ತಾ ಇದ್ರು. ಅವುಗಳನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅನುಭವಿಸಿ ಕೇಳ್ತಾ ಇದ್ರು. ಬೇಕಾದ ನಿದರ್ಶನಗಳನ್ನು ನೀಡ್ತಾ ಇದ್ರು. ಕೆಲವೊಮ್ಮೆ ಅಳ್ತಾ ಇದ್ರು, ಕೆಲವೊಮ್ಮೆ ಗಂಭೀರವಾಗ್ತಾ ಇದ್ರು, ಕೆಲವೊಮ್ಮೆ ಜಮಾಲಿಯತ್ ಅಂದರೆ ಬಹಳ ಸೌಂದರ್ಯಪೂರ್ಣವಾಗಿ ತುಂಬಿ ನಿಲ್ತಾ ಇದ್ರು. ಸ್ವರ್ಗದ ಪರಾಮರ್ಶೆ ಬಂದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪುಳಕಿತಗೊಳ್ತಾ ಇದ್ರು. ನರಕದ ಪರಾಮರ್ಶೆ ಬರುವಾಗ, ಅಲ್ಲಾಹನ ಶಿಕ್ಷೆಯ ಪರಾಮರ್ಶೆ ಬರುವಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಬಹಳ ಭಯಭೀತಗೊಳ್ತಾ ಇದ್ರು, ಗಂಭೀರವಾಗ್ತಾ ಇದ್ರು. ಆ ಬಗ್ಗೆ ಚಿಂತಾಮಗ್ನನಾಗಿ ಅವರ ಕಣ್ಣುಗಳಿಂದ ಅಶ್ರು ಧಾರೆ ಧಾರೆಯಾಗಿ ಬರ್ತಾ ಇತ್ತು ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಜೀವನವನ್ನು ಕಂಡಂತಹ ಸಹಾಬರುಗಳು ಅವರ ಹದೀತ್ಗಳಲ್ಲಿ ಉಲ್ಲೇಖಿಸಿದ್ದಾಗಿ ಕಾಣಬಹುದು. ಕೇವಲ ಒಂದು ಸೂಕ್ತವನ್ನು ಮಾತ್ರ ಪುನರಾವರ್ತಿಸಿ ಚಿಂತಿಸಿ ರಾತ್ರಿ ನಮಾಜನ್ನು ನಿರ್ವಹಿಸ್ತಾ ಇರುವಂತಹ ಒಂದು ಪರಿಪಾಠ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗಿತ್ತು. ಅನುಚರರವರ ಕುರ್ಆನ್ ಪಾರಾಯಣದ ಕುರಿತು ಈ ರೀತಿ ವಿವರಿಸಿದ್ದಾರೆ. ಅಲ್ಲಾಹನ ಕಾರುಣ್ಯದ ಕುರಿತು ಹೇಳುವ ಭಾಗ ಬಂದಾಗ ಅಲ್ಲಾಹನಲ್ಲಿ ರಹ್ಮತನ್ನು ಕೇಳ್ತಾ ಇದ್ರು. ಅಲ್ಲಾಹನ ಶಿಕ್ಷೆಯ ಕುರಿತು ಕೇಳುವ ಭಾಗ ಬಂದಾಗ ಅದರಿಂದ ರಕ್ಷಣೆಯನ್ನು ಬೇಡ್ತಾ ಇದ್ರು. ಯಾರು? ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು. ತಸ್ಬೀಹಿನ ಕುರಿತು ಇರುವ ಸೂಕ್ತ ಬಂದಾಗ ತಸ್ಬೀಹಿಗಳನ್ನು ಹೇಳ್ತಾ ಇದ್ರು. ಈ ರೀತಿ ಹೇಳುವುದು ವಿಶೇಷ ಸುನ್ನತಾಗಿದೆ. ನಮಾಜಿನಲ್ಲೂ ಅಲ್ಲದ ಸಮಯಗಳಲ್ಲೂ ಸುನ್ನತಾಗಿದೆ. ಅಲ್ಲಾಹನು ಮರಣ ಹೊಂದಿದ ವ್ಯಕ್ತಿಗೆ ಜೀವ ನೀಡುವವನಲ್ಲವೇ, ಅಲ್ಲಾಹನು ಅತ್ಯುತ್ತಮ ವಿಧಿ ನೀಡುವವನಲ್ಲವೇ ಎಂಬಿತ್ಯಾದಿ ಪ್ರಶ್ನೆಗಳಿರುವ ಸೂಕ್ತಗಳು ಬಂದಾಗ ಬಲ ಅದೇ ಅದೇ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉತ್ತರಿಸ್ತಾ ಇದ್ದರು. ಫಾತಿಹಾದ ಕೊನೆಯ ಸೂಕ್ತದ ನಂತರ ಆಮೀನ್ ಎಂದು ಹೇಳ್ತಾ ಇದ್ದರು. ಕುರ್ಆನ್ ಪೂರ್ತಿಯಾಗಿ ಓದಿದ ನಂತರ ಮೊದಲನೇ ಭಾಗದಿಂದ ಅಲ್ಪ ಓದಿ ನಿಲ್ಲಿಸ್ತಾ ಇದ್ದರು. ಅಂದರೆ ಕುರ್ಆನ್ ಪೂರ್ತಿ ಖತಮ್ ಮಾಡಿದ ನಂತರ ಮತ್ತೊಂದು ಖತಮ್ ಪ್ರಾರಂಭಿಸಬೇಕು ಅನ್ನುವುದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆಶಯವಾಗಿತ್ತು. ಪ್ರವಾಸನ ಹೇಳ್ತಾರೆ, ಓದಲು ಪ್ರಾರಂಭಿಸುವುದು ಹಾಗೂ ಅದನ್ನು ಪೂರ್ತಿಗೊಳಿಸುವುದು ಪುಣ್ಯದ ಸಂಗತಿಯಾಗಿದೆ. ನಿದ್ರೆಯಿಂದ ಎದ್ದ ನಂತರ ಅಲ್ಪ ಹೊತ್ತು ಕುರ್ಆನ್ ಓದುವುದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಚರ್ಯೆಗಳಾಗಿವೆ ಎಂದು ಅವರ ಅನುಚರರು ಉಲ್ಲೇಖಿಸುತ್ತಾರೆ.